ಕಾರ್ಕಳ ಚಿನ್ನದ ಅಂಗಡಿಗೆ ಹಾಡಹಗಲೇ ಗ್ರಾಹಕ ಸೋಗಿನಲ್ಲಿ ಆಗಮಿಸಿದ ಕಳ್ಳನೋರ್ವ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಚಿನ್ನದ ಆಭರಣಗಳನ್ನು ಕದ್ದು ಪರಾರಿಯಾದ ಘಟನೆ ಕಾರ್ಕಳ ರಥಬೀದಿಯಲ್ಲಿ ನಡೆದಿದೆ. ಘಟನೆ ಸಂದರ್ಭ ಮಾಲಕ ಪ್ರಕಾಶ್ ದೇವಸ್ಥಾನಕ್ಕೆ ತೆರಳಿದ್ದರು. ಈ ವೇಳೆ ಅವರ ಪತ್ನಿ ಜ್ಯುವೆಲ್ಲರಿ ಶಾಪ್ ನೋಡಿಕೊಳ್ಳುತ್ತಿದ್ದು, ಮಧ್ಯಾಹ್ನ 1:30ರ ಸುಮಾರಿಗೆ ಅಂಗಡಿ ಒಳ ಪ್ರವೇಶಿಸಿದ ಚಿನ್ನಾಭರಣ ಖರೀದಿ ಬಗ್ಗೆ ಕನ್ನಡದಲ್ಲಿ ಮಾತನಾಡುತ್ತಿದ್ದಾನೆ. ಈ ವೇಳೆ ಮಾಲಕರು ಹೊರಹೋಗಿದ್ದು, ಅವರು ಆಗಮಿಸಿದ ನಂತರ ಚಿನ್ನಾಭರಣ ತೋರಿಸುವುದಾಗಿ ಮಾಲಕಿ ಹೇಳಿದ್ದಾರೆ. ಗ್ಯಾಲರಿಯಲ್ಲಿ ಒಂದು ಕಟ್ಟಿನಲ್ಲಿ ಇರಿಸಿದ್ದ 26 ಗ್ರಾಂ ಚಿನ್ನದ ಉಂಗುರ, ಜುಮ್ಕಿ ಕಳ್ಳ ಎತ್ತಿಕೊಂಡಾಗ ಈ ವೇಳೆ ಇದನ್ನು ಮುಟ್ಟಬೇಡಿ ಎಂದು ವಾಪಸ್ ಪಡೆದುಕೊಳ್ಳುವಷ್ಟರಲ್ಲಿ ಚಾಣಾಕ್ಷ ಕಳ್ಳ ಚಿನ್ನಾಭರಣದೊಂದಿಗೆ ಪರಾರಿಯಾದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಕಾರ್ಕಳ ನಗರ ಪೊಲೀಸರು ಕಳ್ಳನ ಪತ್ತೆಗೆ ಬಲೆ ಬೀಸಿದ್ದು, ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ.